ಕುಂಭಮೇಳ, ಮಹಾಕುಂಭಮೇಳ ಇದು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವಂಥದ್ದು. ಕುಂಭಮೇಳದ ಬಗ್ಗೆ ಒಂದು ಸಣ್ಣ ಇನ್ಫಾರ್ಮೇಷನ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ.
ಕುಂಭ
ಕುಂಭಮೇಳ ಈ ಹಿಂದೆ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ನಡೆದಿತ್ತು. ಇವಾಗ ಅಂದರೆ ಎರಡು ಸಾವಿರದ ಇಪ್ಪತ್ತ ಐದು ಜನವರಿ ಹದಿಮೂರನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ ಕುಂಭಮೇಳ. ಇದು ಎಂಡ್ ಆಗೋದು ಬಂದು ಫೆಬ್ರವರಿ ಟ್ವೆಂಟಿ ಸಿಕ್ಸ್ತು, ಮಹಾಶಿವರಾತ್ರಿ ಹಬ್ಬದ ದಿನ. ನಾವೆಲ್ಲ ಇದನ್ನು ವಿಟ್ನೆಸ್ ಮಾಡ್ತಾ ಇದ್ದೀವಿ. ಅಟ್ಲೀಸ್ಟ್ ಹತ್ರಕ್ಕೆ ಹೋಗಿ ನೋಡೋಕ್ಕಾಗದೇ ಇದ್ದರೂ ಇದನ್ನು ನಾವು ದೂರದಿಂದನೇ ನೋಡೋ ಅಂಥ ಭಾಗ್ಯ ನಮಗೆ ಸಿಕ್ಕಿದೆ.
ಇದು
ನೆಕ್ಸ್ಟ್ ನಡೆಯೋದು ಇನ್ನು ನೂರ ನಲವತ್ನಾಲ್ಕು ವರ್ಷಗಳಾದಮೇಲೆ ಎರಡು ಸಾವಿರದ ನೂರ ಅರವತ್ತೊಂಬತ್ತರಲ್ಲಿ.
ಈ
ಏನಿದು ಮಹಾಕುಂಭಮೇಳ, ಯಾಕೆ ನಡೆಯುತ್ತೆ ಅಂತೆಲ್ಲ ನೀವು ಅನ್ಕೋಬೋದು.
ಏನಿಲ್ಲ,
ಏನಿಲ್ಲ, ತುಂಬಾನೇ ಸಿಂಪಲ್. ನಮ್ಮ ಪುರಾಣಗಳ ಪ್ರಕಾರ ಸಮುದ್ರ ಮಂಥನ ಆದಾಗ ಅಮೃತ ಉದ್ಭವ ಆಗುತ್ತೆ. ಆ ಅಮೃತನ ದೇವತೆಗಳಿಗೆಲ್ಲ ಹಂಚಿದ ಮೇಲೆ ನಾಲ್ಕು ಹನಿ ಅಮೃತ ಈ ಭೂಮಿ ಮೇಲೆ ಬಂದು ಬೀಳುತ್ತೆ. ಆ ನಾಲ್ಕು ಜಾಗದಲ್ಲಿ ಕುಂಭಮೇಳ ನಡೆಯುತ್ತೆ. ಒಂದು ಹರಿದ್ವಾರ, ಉಜ್ಜಯಿನಿ, ನಾಸಿಕ್ ಮತ್ತೆ ಪ್ರಯಾಗ್ರಾಜ್ ಇವಾಗ ನಡೀತಾ ಇರೋದು.
ಈ
ಕುಂಭಮೇಳದಲ್ಲಿ ಯಾಕೆ ಶಾಹಿ ಸ್ನಾನ ಮಾಡ್ತಾರೆ ಮತ್ತೆ ಇದು ಯಾಕೆ ಅಷ್ಟೊಂದು ತುಂಬಾ ಪವಿತ್ರ ಅಂತ ನೋಡೋದಾದ್ರೆ, ಈಗ ಕುಂಭಮೇಳ ನಡೀತಾ ಇರೋದು ಉತ್ತರ ಪ್ರದೇಶದ ಪ್ರಯಾಗ್ರಾಜಲ್ಲಿ. ಅಂದ್ರೆ ತ್ರಿವೇಣಿ ಸಂಗಮ, ಗಂಗಾ, ಯಮುನಾ, ಸರಸ್ವತಿ ಮೂರೂ ನದಿಗಳು ಕೂಡುವಂಥ ಜಾಗ.
ಹ
ಹಾಗಾಗಿ ಅಲ್ಲಿ ನದಿಯಲ್ಲಿ ಮುಳುಗಿ ಎದ್ರೆ ಮುಕ್ತಿ ಸಿಗುತ್ತೆ, ಪಾಪಕರ್ಮಗಳು ಕಳೆಯುತ್ತೆ, ಸ್ವರ್ಗ ಪ್ರಾಪ್ತಿಯಾಗತ್ತೆ ಅಂತ ನಂಬಿಕೆ ಇದೆ. ಮೊದಲನೇದು ಬಂದು ಜನವರಿ ಹದಿಮೂರು, ಜನವರಿ ಹದಿನಾಲ್ಕು ಮಕರ ಸಂಕ್ರಾಂತಿ, ಜನವರಿ ಇಪ್ಪತ್ತೊಂಬತ್ತು ಮೌನಿ ಅಮಾವಾಸ್ಯೆ ಮುಗ್ದಿದೆ.
ಇನ್ನು
ಉಳಿದಿರೋದು ಫೆಬ್ರವರಿ ಮೂರು ವಸಂತ ಪಂಚಮಿ, ಫೆಬ್ರವರಿ ಹನ್ನೆರಡು ಮಾಘಿ ಪೌರ್ಣಿಮೆ, ಮಹಾಶಿವರಾತ್ರಿ ಫೆಬ್ರವರಿ ಟ್ವೆಂಟಿ ಸಿಕ್ಸ್.
ಮಹಾ
ಇನ್ನ ಮೂರು ಸ್ನಾನ ಮಾತ್ರ ಉಳಿದಿರೋದು.
ಹಿಮ
ಹಿಮಾಲಯದ ನಾಗಸಾಧುಗಳಿಂದ ಹಿಡಿದು ಸಾಮಾನ್ಯ ಜನ ಕೂಡ ಇಲ್ಲಿ ಹೋಗಿ ಸ್ನಾನ ಮಾಡಿ ಪಾಪಕರ್ಮಗಳನ್ನು ಕಳ್ಕೊತಾರೆ.